ಮುಂದುವರಿತಾರೋ ಏನು ಚುನಾವಣೆ ನಡೀತೈತೋ?
ಧನ್ಯವಾದ. ಅವರು ಇಷ್ಟು ಬ್ಯುಸಿ ಶೆಡ್ಯೂಲ್ ಮಧ್ಯನೂ ಅವರು ನರ್ಸಿಂಗ್ ಹೋಮ್ ಅಟೆಂಡ್ ಮಾಡಿನೇ ಬರ್ತಾರೆ.
ಅದನ್ನ ಬಿಟ್ಟು ಸರ್ಕಾರಿದು ಮಾಡ್ತಿರ್ತಾರೆ ಸರ್. ತಾಲೂಕು ಹಾಸ್ಪಿಟ್ಲಿಗೆ ಹೋದಲ್ಲಿ ಹೋದಲ್ಲೆಲ್ಲ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ. ನಮಸ್ತೆ.
ಮಾಜಿ ಸರ್ಕಾರಿ ಅಧಿಕಾರಿಗಳು.
ಸೇವೆಗಿಂತ ರಾಜಕಾರಣ ಚೆನ್ನಾಗಿ ಅಂತೇಳಿ ಬರ್ತಾರೆ, ಆಮೇಲೆ ಅಯ್ಯೋ ಅಲ್ಲೇ ಚೆನ್ನಾಗಿದ್ವೇನೋ ಅಂತಾರೆ.
ಒಂದ್ಸಲ ಬಂದ್ಮೇಲೆ ವಾಪಸ್.
ಹಂಗೆ ಆಫ್ the record ಈ ರಾಜಕೀಯ ಜೀವನ ಮತ್ತು.
ನಾನು ಮಾತ್ರ
ಅವ್ರು ಸರ್ಕಾರ ಇದ್ದಾಗಿಲ್ಲಲ್ಲ ಸರ್, ಅದಕ್ಕೆ.
ಇಲ್ಲ, ವಿರೋಧ ಪಕ್ಷದಲ್ಲಿ ಕೆಲಸ ಮಾಡೋದಕ್ಕೆ ಸ್ವಾತಂತ್ರ್ಯ ಭಾಳ. MLAಗಾಗಲಿ, ಇವನ್ನ ಇದಕ್ಕಾಗಲಿ, ರಾಜಕೀಯದಲ್ಲೇ ಆಗಲಿ, ವಿರೋಧ ಪಕ್ಷದಲ್ಲಿ ಚೆನ್ನಾಗಿ ಕೆಲಸ ಮಾಡ್ಬೋದು. ಇನ್ನು ಜವಾಬ್ದಾರಿ ಬಂದಾಗ ಆವಾಗ ಜವಾಬ್ದಾರಿ ವಹಿಸ್ಕೊಡ್ತಾರೆ, ಆ ಕೆಲಸಕ್ಕೆ ಹೋಗ್ತೀವಿ. ಈಗ ಎಲ್ಲ ರೀತಿಯಿಂದನೂ ನೋಡೋದಕ್ಕೆ ಇದಿರುತ್ತೆ.